ಬೆಳಗಾವಿಯ ರಾಣಿ ಚೆನ್ನಮ್ಮ ವಿವಿ ಘಟಿಕೋತ್ಸವ ಮೂವರು ಸಾಧಕರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಹದಿಮೂರನೇ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಪಾಲ್ಗೊಂಡು ವಿವಿಧ ಪದವಿ ಪ್ರದಾನ ಮಾಡಿದರು ಶಿವಲಿಂಗೇಶ್ವರ ಸ್ವಾಮೀಜಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಶಂಶುದ್ದೀನ್ ಅಬ್ದುಲ್ಲಾ ಪುಣೇಕರ ಅವರಿಗೆ ಇದೇ ವೇಳೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದರು ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕುಲಪತಿ ಡಾಕ್ಟರ್ ಸಿಎಂ ತ್ಯಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ತಾವರ್ಚಂದ್ ಗೆಹ್ಲೋಟ್ ಸ್ವಾಮಿ ವಿವೇಕಾನಂದ ಶಿಕ್ಷಣ ತಜ್ಞ ಸರ್ವಪಲ್ಲಿ ರಾಧಾಕೃಷ್ಣನ್ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಮುಂತಾದ ಚಿಂತಕರು ಶಿಕ್ಷಣ ಉದ್ದೇಶಗಳ ಕುರಿತು ಮಹತ್ವದ ಚಿಂತನೆಗಳನ್ನು ನೀಡಿದ್ದಾರೆ ವಿದ್ಯಾರ್ಥಿಗಳು ಈ ಚಿಂತನೆಗಳ ಸಾರವನ್ನು ಅರಿತು ಸಮಾಜ ಸೇವೆ ಸಂಸ್ಕೃತಿ ಪ್ರಸಾರ ದೇಶದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ತಿಳಿಸಿದರು ಡಾಕ್ಟರ್ ಎಂಸಿ ಸುಧಾಕರ್ ವಿಶ್ವವಿದ್ಯಾಲಯಗಳನ್ನು ಉಳಿಸಿಕೊಳ್ಳುವ ಜೊತೆಗೆ ಉನ್ನತ ಶಿಕ್ಷಣದ ಗುಣಮಟ್ಟ ವೃದ್ಧಿಗೆ ಸರ್ಕಾರ ಹಲವು ರೀತಿಯ ಚಿಂತನಾ ಮಂಥನ ನಡೆಸುತ್ತಿದೆ ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ವಿಶ್ವವಿದ್ಯಾಲಯಗಳ ಸೌಲಭ್ಯ ಸೌಕರ್ಯಗಳಿಗೆ ಆದ್ಯತೆ ನೀಡಲಾಗುತ್ತಿದೆ ಹೆಣ್ಣು ಮಕ್ಕಳ ಉನ್ನತ ಶಿಕ್ಷಣದ ಕನಸನ್ನು ನನಸು ಮಾಡಲು ವಿದೇಶಿ ವ್ಯಾಸಂಗಕ್ಕೆ ಅನುದಾನ ಮೀಸಲಿಡಲಾಗಿದೆ ಎಂದು ತಿಳಿಸಿದರು क्योंकि यहाँ नालंदा तशीला एवं विक्रमशिला जैसे विश्वविद्यालय शिक्षा संस्थान थे यहाँ हजारों विद्यार्थी अध्ययन के लिए आते थे और भारतीय संस्कृति से परिचित होते थे भारतीय धर्म से परिचित होते थे हमारी शिक्षा प्रणाली हमारा ज्ञान और हमारा विज्ञान में योगदान के साथ साथ हमारा भारत धर्म संस्कृति और आध्यात्मिकता का केंद्र था और सशक्त अर्थव्यवस्था के कारण आर्थिक रूप से भी समृद्ध था ಈಗ ವರ್ಕ್ ಫೋರ್ಸ್ ಇಲ್ಲ ಕ್ವಾಲಿಫೈಡ್ ವರ್ಕ್ ಫೋರ್ಸ್ ಇಲ್ಲ ಟೆಕ್ನಿಕಲಿ ಕ್ವಾಲಿಫೈಡ್ ವರ್ಕ್ ಫೋರ್ಸ್ ಸಂದರ್ಭದಲ್ಲಿ ಯಂತ್ರಗಳ ಮೇಲೆ ಇವತ್ತು ಹೆಚ್ಚು ಅವಲಂಬಿತ ಈ ಸಂದರ್ಭ ಹೇಳ್ತಾ ನಾವು ಇವತ್ತು ಕೌಶಲ್ಯಕ್ಕೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಪಡಿತಕ್ಕಂಥದ್ದು ಅಥವಾ ಇವತ್ತು ನಾವು ಬದ್ವಿ ಪಡೆದಿದ್ದೇವೆ ನಮಗೆಲ್ಲ ಗೊತ್ತಿದೆ ಅಂತಕ್ಕಂಥ ಭಾವನೆ ಅಲ್ಲ ಹೆಚ್ಚು ನಾವು ಮತ್ತಷ್ಟು ಏನು ಹೊಸ ಒಂದು ಕಾರ್ಯಗಳನ್ನ ಕಲೀಲಿಕ್ಕೆ ಕಡೆ ನಾವು ಹೆಚ್ಚುವರಿಯಾಗಿ ತರಬೇತಿಗಳನ್ನು ಪಡೆದಾಗ ಮಾತ್ರ ಕೈಗಾರಿಕೆ ಅಥವಾ ಬೇರೆ ಬೇರೆ ಉದ್ಯಮಗಳಲ್ಲಿ ನಮ್ಗೆ ಕೆಲಸ ಸಿಗ್ತಕ್ಕಂಥದಕ್ಕೆ ಅವಕಾಶ ಆಗುತ್ತೆ